ಹಾಯ್ ಫ್ರೆಂಡ್ಸ್, Karnataka ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ 20 ಡಿಸೆಂಬರ್ 2024. ಚಿತ್ರದುರ್ಗ ಮಾರ್ಕೆಟಲ್ಲಿ ಅಪಿ ಅಡಿಕೆ ಹೆಚ್ಚಿನ ಬೆಲೆ 49,000 ಇದೆ, ಮಧ್ಯಸ್ಥ ಬೆಲೆ 48,800. ಇನ್ನು ಯಲ್ಲಾಪುರ ಮಾರ್ಕೆಟಲ್ಲಿ ಅಪಿ ಅಡಿಕೆ ಹೆಚ್ಚಿನ ಬೆಲೆ 63,165 ರೂಪಾಯಿ ರೇಟ್ ನಡೆದಿದೆ. ಬೆಟ್ಟೆ ಅಡಿಕೆ, ಬಿಳಿಗೂಟು ಅಡಿಕೆ, ಚಾಲೆ ಅಡಿಕೆ ಮತ್ತು ಚಿಪ್ಪ ಅಡಿಕೆ ವಿವಿಧ ವೆರೈಟಿ ಅಡಿಕೆ ಇದೆ. ಗರಿಷ್ಠವಾಗಿ 36,799 ರೂಪಾಯಿ ರೇಟ್ ನಡೆದಿದೆ. ಹಳೆಯ ವೆರೈಟಿ ಅಡಿಕೆ ಗರಿಷ್ಠವಾಗಿ 48,500 ರೂಪಾಯಿ ರೇಟ್ ನಡೆದಿದೆ. ರಾಶಿ ವೆರೈಟಿ ಅಡಿಕೆ ಚನ್ನಗಿರಿ, ಚಿತ್ರದುರ್ಗ, ಹೊಳಲ್ಕೆರೆ, ಹೊನ್ನಳ್ಳಿ, ಕೊಪ್ಪಳ, ಶಿವಮೊಗ್ಗ, ಶಿರಸಿ ಮಾರ್ಕೆಟಲ್ಲಿ ಮತ್ತು ಯಲ್ಲಾಪುರ ಮಾರ್ಕೆಟಲ್ಲಿ ಗರಿಷ್ಠವಾಗಿ 58,169 ರೂಪಾಯಿ ಯಲ್ಲಾಪುರ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ರೇಟು ನಡೆದಿದೆ. ಬಂಟ್ವಾಳ ಮಾರ್ಕೆಟಲ್ಲಿ ಕೋಕಾ ವೆರೈಟಿ ಅಡಿಕೆ ನೋಡ್ತಿದ್ದೀವಿ. ಕುಮ್ಮಟ ಮತ್ತು ಪುತ್ತೂರು ಮಾರ್ಕೆಟಲ್ಲಿ ನೋಡ್ತಿದ್ದೀವಿ. ಗರಿಷ್ಠವಾಗಿ ಕೋಕಾ ಅಡಿಕೆ 28,500 ರೂಪಾಯಿ ರೇಟ್ ಅನ್ನೋದು ಇದೆ. ಇನ್ನು ಗೋರ್ಬಾಳ ಅಡಿಕೆ 30,569 ರೂಪಾಯಿ. ಹಳೆ ಚಾಲೆ ಅಡಿಕೆ ಗರಿಷ್ಠ ಬೆಲೆ 45,000 ರೂಪಾಯಿ ರೇಟ್ ಇದೆ ಕುಂದಾಪುರ ಮಾರ್ಕೆಟಲ್ಲಿ. ಇನ್ನು ಉಳಿದ ಮಾರ್ಕೆಟ್ಗಳಲ್ಲಿ ಹೊಸ ವೆರೈಟಿ ಅಡಿಕೆ ಮತ್ತು ಕೆಂಪುಗೋಟೆ ಅಡಿಕೆ ಗರಿಷ್ಠ ಬೆಲೆ 49,911 ರೂಪಾಯಿ ಪುತ್ತೂರು ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ Karnataka ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು.